ಆ ರೌಡಿಗಳಿಗೆ, ಆ ಏಜೆನ್ಸಿಗಳು ಕೆಲಸ ಮಾಡ್ತೋರೋದೆಲ್ಲ ರೌಡಿಗಳೇ ಅಲ್ಲ, ಪುಂಡ್ರು ಪೋಕ್ರು ಕೆಲಸ ಮಾಡ್ತಾ ಇರ್ತಾರೆ. ಒಂದು ಕಂತು ಕಟ್ಲಿಲ್ಲ ಮನೆ ಮುಂದೆ ನಿಂತ್ಕೊಂಡು ಜಗಳ ಮಾಡ್ತಾ ಇರ್ತಾರೆ.
ಕಾನೂನಲ್ಲಿ ಯಾರು ಅವಕಾಶ ಕೊಟ್ಟಿರೋದಿಲ್ಲ.
ನೋಡಿ, ನೀವು ಅಗ್ರಿಮೆಂಟ್ಗೆ ಸಿಗ್ನೇಚರ್ ಹಾಕಿದ ಕೂಡಲೇ ನಾವೆಲ್ಲ ಹಕ್ಕುಗಳನ್ನ ಕಳ್ಕೊಂಡಿದೀವಿ ಅಂತಲ್ಲ, ಹಕ್ಕುಗಳಿದೆ.
ಗ್ರಾಹಕರಿಗೆ ಸಾಲ ಮಾಡ್ಕೊಂಡಿದ್ಕೆ ಊರ್ ಬಿಟ್ಟು ಹೋಗುವಂಥದ್ದು, ಸೂಸೈಡ್ ಮಾಡ್ಕೊಳ್ಳೋದು, ಮತ್ತೊಂದು
ಸಾಲ ಮಾಡ್ಕೊಂಡಿದ್ಕೆ ಊರ್ ಬಿಟ್ಟು ಹೋಗುವಂಥದ್ದು, ಸೂಸೈಡ್ ಮಾಡ್ಕೊಳ್ಳೋದು, ಮತ್ತೊಂದು ಮಗದೊಂದು ಅಲ್ಲ ಅಲ್ಲ ನಿಮ್ಮನ್ನ ಕಾಪಾಡೋಕೆ ಅಂತಾನೆ ಗ್ರಾಹಕರ ಕಾಯ್ದೆಗಳಿದೆ, ಆರ್ ಬಿ ಐ ನೋಟಿಫಿಕೇಶನ್ಗಳಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ದಯಮಾಡಿ ಬಳಸ್ಕೊಳ್ಳಿ. ಕರೆಕ್ಟ್ ಆಗಿ ನೀವು ವೆಹಿಕಲ್ಗಳನ್ನ ಸೀಸ್ ಮಾಡಬೇಕು ಅಂದ್ರೆ ಅದು ಎಲ್ ಪಿ ಆಗಿರಬೇಕು, ಕೋರ್ಟಲ್ಲಿ ಆರ್ಬಿಟ್ರೇಷನ್ ಕೋರ್ಟಲ್ಲಿ ಅಥವಾ ಕಮರ್ಷಿಯಲ್ ಕೋರ್ಟಲ್ಲಿ ಆರ್ಡರ್ ತಗೊಂಡ ಮೇಲೆ ಮೇಲೆ ನೀವು ಮಾಡಿ ವೆಹಿಕಲ್ ಮಾಡಿ.
ಕರೆಕ್ಟ್ ಆಗಿ ನೀವು ವೆಹಿಕಲ್ಗಳನ್ನ ಸೀಸ್ ಮಾಡಬೇಕು ಅದು ಎಲ್ ಪಿ ಆಗಿರಬೇಕು, ಕೋರ್ಟಲ್ಲಿ ಕೋರ್ಟಲ್ಲಿ ಅಥವಾ ಕಮರ್ಷಿಯಲ್ ಕೋರ್ಟಲ್ಲಿ ಆರ್ಡರ್ ತಗೊಂಡ ಮೇಲೆ ಸೀಸ್ ಮಾಡಿ ಮಾಡಿ
ಇವತ್ತು ಶೆಡ್ ಅಲ್ಲಿ ಶೆಡ್ ತಗೊಂಡು ನಿಲ್ಲಿಸ್ತಾರ, ಶೆಡ್ ಏನ್ ಡಾಕ್ಯುಮೆಂಟ್ಸ್ ಇದೆ, ಲೈಸ್ ಶೆಡ್ಗಳಿಗೆ ಲೈಸೆನ್ಸ್ ಕೊಟ್ಟಿರೋರು ಯಾರು, ಯಾವ ಪ್ರಾಧಿಕಾರ ಲೈಸೆನ್ಸ್ ಕೊಟ್ಟಿದೆ ಶೆಡ್ಗೆ? ವೆಹಿಕಲ್ಗಳನ್ನ ಸೀಸ್ ಮಾಡಬೇಡಿ. ಮಾನ್ಯ ಸರ್ಕಾರ ಇವತ್ತು ಸಾಲಗಾರರಿಗೆ ಒಂದು ಸ್ವಲ್ಪ ಕಾನೂನುಗಳನ್ನು ತರೋದಕ್ಕೆ ಮುಂದಾಗಿದೆ. ದಯಮಾಡಿ ನಮ್ಮ ಬೆಂಗಳೂರು ಕಮಿಷನರ್ ಆದಂಥ ದಯಾನಂದ್ ಅವ್ರಿಗೆ ನಾನು ಬೇಡ್ಕೊಳ್ಳೋದೇನೆಂದ್ರೆ, ನಮ್ಮ ಸಾರ್ವಜನಿಕರು ಮತ್ತು ಗ್ರಾಹಕರ ಪರವಾಗಿ ನಾನೊಂದು ಮನವಿಯನ್ನು ಮಾಡ್ಕೊಳ್ತೀನಿ. ಒಂದು ಕಂತು ಅಥವಾ ಎರಡು ಕಂತು ಕಟ್ಟಲಿಲ್ಲ ಅಂದ್ರೆ ನೋಡಿ, ನಮ್ಮ ಭಾರತ ದೇಶದಲ್ಲಿ ದಯಮಾಡಿ ಅಧಿಕಾರಿಗಳು, ಪೊಲೀಸ್ ಇಲಾಖೆ ದಯಮಾಡಿ ಅರ್ಥ ಅರ್ಥೈಸ್ಕೊಳ್ಬೇಕಾಗ್ತದೆ. ನಮ್ಮ ಭಾರತ ದೇಶದಲ್ಲಿ ಯಾರೇ ಆದರೂ ಸಹ ಒಂದು ಕಾರು ಅಥವಾ ಒಂದು ಬೈಕನ್ನು ತಗೊಳ್ಬೇಕು ಅಂದ್ರೆ ತೊಂಬತ್ತೊಂಬತ್ತರಷ್ಟು ಭಾಗ ಲೋನ್ ಮೂಲಕನೇ ಹೋಗುವಂಥದ್ದು. ಲೋನನ್ನು ಪ್ರೊವೈಡ್ ಮಾಡಿಕೊಂಡು ಸಾಲದಲ್ಲಿ ಒಂದು ಗಾಡಿಯನ್ನು ಅಥವಾ ಕಾರು ಮತ್ತು ಟ್ರಕ್ಕು ಮತ್ತೊಂದು ಮಗದೊಂದು ವೆಹಿಕಲ್ಗಳನ್ನು ಪರ್ಚೇಸ್ ಮಾಡ್ತಾರೆ. ಆ ಬ್ಯಾಂಕ್ಗಳಿಗೆ ಸಾಲವನ್ನು ಕೊಡಿ ಅಂತಾನೆ ಹಕ್ಕುಗಳನ್ನು ಕೊಟ್ಬಿಟ್ಟು ಸ ಕೇಂದ್ರ ಸರ್ಕಾರ ಮತ್ತು ಆರ್ ಬಿ ಐ ಲೈಸೆನ್ಸನ್ನು ಕೊಟ್ಟು ಕಳಿಸಿರ್ತಾರೆ. ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಇವತ್ತು ಬ್ಯಾಂಕ್ ಅವರು ಮಾಡ್ತಿರುವ ಒಂದು ಹಗರಣ ಏನಂದ್ರೆ, ಗ್ರಾಹಕರು ಒಂದು ಕಂತು ಕಟ್ಟಲಿಲ್ಲ ಅಂದ್ರೆ, ದಯಮಾಡಿ ಆಫೀಸರ್ಗಳ ಅರ್ಥ ಮಾಡ್ಕೋಬೇಕು, ಪೊಲೀಸ್ ಡಿಪಾರ್ಟ್ಮೆಂಟು, ನಮ್ಮ ಟ್ರಾಫಿಕ್ ಅವರಾಗಿರ್ಬೋದು, ನಮ್ಮ ಯಾರು ಅಧಿಕಾರಿಗಳಿದೆ ಅರ್ಥ ಮಾಡ್ಕೊಳ್ಳಿ. ಈ ರೋಡ್ ಸೈಡಲ್ಲಿ ನಿಂತಿರ್ತಾರೆ, ರೋಡ್ ಸೈಡಲ್ಲಿ ಒಂದು ನಾಲ್ಕೈದು ಜನ ರೌಡಿಗಳ ತರ ನಿಂತಿರ್ತಾರೆ. ಗಾಡಿ ಒಂದು ಇ ಎಮ್ ಐ ಕಟ್ಟಲಿಲ್ಲ ಅಂದ್ರೆ ಸಿ ಹೆಂಡತಿ ಮಕ್ಕಳು ಕೂತಿರೋ ಅಂತ ಜಾಗದಲ್ಲಿ ಗಾಡಿಯಿಂದ ಇಳಿಸ್ಬಿಟ್ಟು ಸೀಸ್ ಮಾಡ್ಕೊಂಡು ಹೋಗ್ತಾರೆ. ಯಾರು ಇವ್ರಿಗೆ ಅಧಿಕಾರ ಕೊಟ್ಟಿರೋದು? ದಯಮಾಡಿ ವೆಹಿಕಲ್ಗಳನ್ನ ಸೀಸ್ ಮಾಡದಿರೋ ಹಾಗೆ ಮಾನ್ಯ ಸರ್ಕಾರ ಏನಾದ್ರು ಒಂದು ಕ್ರಮ ಜರುಗಿಸಿ. microfinance ಇಂದ ಜನಗಳು ಬೇಸತ್ತಿದ್ರು, ಅದರ ಕಿರುಕುಳ ಜಾಸ್ತಿ ಆಗಿತ್ತು, ಸರ್ಕಾರದ ಗಮನಕ್ಕೆ ಬಂದಿದೆ, ಓಕೆ. ಆದರೆ ವೆಹಿಕಲ್ ಸೀಸ್ ಮಾಡೋದು ಮತ್ತು ಮನೆಗಳ ಮೇಲೆ ಸಾಲ ತಗೊಂಡಿರ್ತಾರಲ್ಲ, ಮನೆಗಳ ಮೇಲೆ ಸಾಲ ತಗೊಂಡು ಸರ್ಫೇಸ್ ಆ್ಯಕ್ಟ್ನ ಮಿಸ್ಯೂಸ್ ಮಾಡಿಕೊಂಡು ಆ ಮನೆಗಳು ಮತ್ತು ಗಾಡಿಗಳನ್ನು ಸೀಸ್ ಮಾಡುವಂಥ ವಿಚಾರಗಳು ಇವತ್ತು ಪ್ರತಿ ಮನೆಗಳು ಮತ್ತು ಪ್ರತಿಯೊಂದು ವ್ಯಕ್ತಿಗಳಿಗೂ ಇದು ತುಂಬ ಬೇಸತ್ತೋಗಿದೆ. ದಯಮಾಡಿ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಮನವಿ ಮಾಡುವಂಥದ್ದು, ಈ ಅನಧಿಕೃತವಾಗಿ ಆಮೇಲೆ ಏಜೆನ್ಸಿ ಒಂದು ಬ್ಯಾಂಕಿನ ಅಧಿಕಾರಿಗಳನ್ನು ಬಿಟ್ಟು ಏಜೆನ್ಸಿಗಳಿಗೆ ವಹಿಸಿ ಆ ರೌಡಿಗಳಿಗೆ, ಆ ಏಜೆನ್ಸಿಗಳು ಕೆಲಸ ಮಾಡ್ತೋರೋದೆಲ್ಲ ರೌಡಿಗಳೇ ಅಲ್ಲ, ಪುಂಡ್ರು ಪೋಕ್ರು ಕೆಲಸ ಮಾಡ್ತಾ ಇರ್ತಾರೆ. ಒಂದು ಕಂತು ಕಟ್ಲಿಲ್ಲ ಅಂದ್ರೆ ಮನೆ ಮುಂದೆ ನಿಂತ್ಕೊಂಡು ಜಗಳ ಮಾಡ್ತಾ ಇರ್ತಾರೆ. ಏಯ್ ಸಾಲ ಕಟ್ಟಕ್ಕಾಗ್ಲಿಲ್ಲ ಅಂದ್ರೆ ನೀನು ಯಾಕೋ ಬೇಕು ಸಾಲ, ನಿನ್ ಯೋಗ್ಯತೆ ಇಲ್ಲ, ಹಂಗೆ ಹಿಂಗೆ. ಅವನು ಯಾವುದೋ ಒಂದು ನಿನ್ನೆ ಒಂದು ಆಡಿಯೋ ರೆಕಾರ್ಡ್ ಕೇಳಿಸ್ಕೊಂಡು ಯಾರೋ ಆ ಹೆಣ್ಮಗಿಗೆ, ಏಯ್ ನನ್ನ ನನ್ನ ಹತ್ರ ಕಳಿಸು ನೀನು ಹೆಂಡ್ರನ್ನ, ಏನು ಅರ್ಥ ಇವೆಲ್ಲ?
ಕಾನೂನಲ್ಲಿ ಯಾರು ಅವಕಾಶ ಕೊಟ್ಟಿರೋದು ಇವೆಲ್ಲ? ಆಮೇಲೆ ಗ್ರಾಹಕರು ನಿಮ್ಮ ಹಕ್ಕುಗಳನ್ನ ಕಳ್ಕೊಳಕ್ ಹೋಗ್ಬೇಡಿ. ನೀವು ಅಗ್ರಿಮೆಂಟ್ಗೆ ಸಿಗ್ನೇಚರ್ ಹಾಕಿದ ಕೂಡಲೇ ನಾವೆಲ್ಲ ಹಕ್ಕುಗಳನ್ನ ಕಳ್ಕೊಂಡಿದೀವಿ ಅಂತಲ್ಲ. ನಿಮಗೆ ಕಾನೂನು ಒಂದಷ್ಟು ಅಧಿಕಾರಗಳನ್ನೇ ಕೊಟ್ಟು ಕಳಿಸಿದೆ. ಗ್ರಾಹಕರಿಗೆ ಹಕ್ಕುಗಳಿದೆ. ಸಾಲ ಮಾಡ್ಕೊಂಡಿಡ್ಕೆನೆ ಊರು ಬಿಟ್ಟು ಹೋಗುವಂಥದ್ದು, ಸೂಸೈಡ್ ಮಾಡ್ಕೊಳ್ಳುವಂಥದ್ದು ಮತ್ತೊಂದು ಮಗದೊಂದು ಅಲ್ಲ. ನಿಮ್ಮನ್ನ ಕಾಪಾಡೋಕೆ ಅಂತಾನೆ ಗ್ರಾಹಕರ ಕಾಯ್ದೆಗಳಿದೆ, ಆರ್ ಬಿ ಐ ನೋಟಿಫಿಕೇಶನ್ಗಳಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ದಯಮಾಡಿ ಬಳಸ್ಕೊಳ್ಳಿ. ಹಾಗಾಗಿ ಈ ಸೀಸರ್ಗಳಿಗೆ ಹೇಳುವಂಥದ್ದು, ಏಜೆನ್ಸಿಗಳಿಗೆ ಹೇಳುವಂಥದ್ದು, ಕರೆಕ್ಟಾಗಿ ನೀವು ವೆಹಿಕಲ್ಗಳನ್ನು ಸೀಸ್ ಮಾಡಬೇಕು ಅಂದರೆ ಅದು ಎನ್ ಪಿ ಎ ಆಗಿರಬೇಕು. ಕೋರ್ಟಲ್ಲಿ, ಆರ್ಬಿಟ್ರೇಷನ್ ಕೋರ್ಟಲ್ಲಿ ಅಥವಾ ಕಮರ್ಷಿಯಲ್ ಕೋರ್ಟಲ್ಲಿ ಆರ್ಡ್ರನ್ನು ತಗೊಂಡ ಮೇಲೆ ನೀವು ಸೀಸ್ ಮಾಡಿ, ರೀಪೊಸಿಷನ್ ಆಫ್ the vehicle ಮಾಡಿ, ಏನು ಅಭ್ಯಂತರ ಇಲ್ಲ. ಬಟ್ ಆದರೆ ರೋಡ್ ಸೈಡಲ್ಲಿ ನಿಂತ್ಕೊಂಡು ಗ್ರಾಹಕರಿಗೆ ತೊಂದರೆ ಕೊಟ್ಕೊಂಡು ರೌಡಿಸಮ್ ಮಾಡಿಕೊಂಡು ವೆಹಿಕಲ್ ಸೀಸ್ ಮಾಡಿ ಅದನ್ನು ತಗೊಂಡು ಯಾವುದೋ ಶೆಡ್ ಒಳಗೆ ನಿಲ್ಲಿಸಿ, ಯಾವುದು ದಾಖಲಾತಿಗಳಿಲ್ಲ. ಇವತ್ತು ಶೆಡ್ಡಲ್ಲಿ ಶೆಡ್ಗೆ ತಗೊಂಡು ನಿಲ್ಲಿಸ್ತಾರೆ. ಶೆಡ್ಗೆ ಏನು ಡಾಕ್ಯುಮೆಂಟ್ಸ್ ಇದೆ? ಲೈಸ್ ಶೆಡ್ಗಳಿಗೆ ಲೈಸೆನ್ಸ್ ಕೊಟ್ಟಿರೋರು ಯಾರು? ಯಾವ ಪ್ರಾಧಿಕಾರ ಲೈಸೆನ್ಸ್ ಕೊಟ್ಟಿದೆ ಶೆಡ್ಗೆ? ಮನೆ ಆ ಲೋಕಲಲ್ಲಿ ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ ಇದಿದೆ. ಮನೆ ಇನ್ಸ್ಪೆಕ್ಟರ್ ಅವರು ದಯಮಾಡಿ ವಿಚಾರ ಮಾಡಬೇಕು. ಆ ಎಲ್ಲಿಂದ ಎಲ್ಲೆಲ್ಲ ಸೀಸ್ ಮಾಡ್ಕೊಂಡು ಬಂದಿರೋದೆಲ್ಲ ತಗೊಂಡೋಗಿ ನಿಲ್ಲಿಸ್ಕೊತಾರೆ. ಅದ್ಯಾವುದೋ ಒಂದು ಸೀಸಿಂಗ್ ಏರಿಯಾ ವಾ ಯಾರ್ಡ್ಗಳಿದೆ. ಸೀಸಿಂಗ್ಗೆ ಸೀಸಿಂಗ್ ಆ ವೆಹಿಕಲ್ನೆಲ್ಲ ತಗೊಬಂದಲ್ಲಿ ಹಾಕೋದಕ್ಕೆ ಪರ್ಮಿಷನ್ ಯಾ ಯಾವ ಅಧಿಕೃತ ಪ್ರಾಧಿಕಾರ ಲೈಸೆನ್ಸ್ ಕೊಟ್ಟಿರೋದು? ಯಾವ್ಯಾವ್ದು ವೆಹಿಕಲ್ನ ತಂದು ಹಾಕ್ಸೋದಕ್ಕೆ? ಎಲ್ಲ ರಾಬ್ರಿ ಮಾಡ್ಕೊಬಂದು ಹಾಕಿರ್ತಾರೆ, ಥ್ರೆಟನ್ ಮಾಡ್ಕೊಂಡು ಬಂದು ಹಾಕಿರ್ತಾರೆ, ಥೆಫ್ಟ್ ಮಾಡ್ಕೊಬಂದು ಹಾಕಿರ್ತಾರೆ. ಕಾನೂನ ಕೇಳೋರು ಯಾರು? ಪಾಪ ಬಡವರು ಒಂದು ಗಾಡಿ ತಗೊಂಡು ಮಾನ ಮರ್ಯಾದೆ ಹೋಗ್ತದೆ ಅಂತ ಬಿಡ್ತಾರೆ. ಮಾನ್ಯ ಅಧಿಕಾರಿಗಳು ಇದರ ವಿರುದ್ಧ ಎಚ್ಚೆತ್ಕೊಳ್ಬೇಕಾಗ್ತದೆ. ದಯಮಾಡಿ ಗ್ರಾಹಕರ ಪರವಾಗಿ ನೀವು ಕೆಲಸ ಮಾಡಿ, ಸಾರ್ವಜನಿಕರ ಪರವಾಗಿ ನೀವು ಕೆಲಸ ಮಾಡಿ. ಆಮೇಲೆ ರೋಡ್ ಸೈಡ್ಗೆ ರೋಡ್ ಸೈಡ್ ನಿಂತ್ಕೊಂಡು ವೆಹಿಕಲ್ ಸೀಸ್ ಮಾಡೋದನ್ನು ದಯಮಾಡಿ ಸೀಸರ್ಗಳು ನಿಲ್ಲಿಸಬೇಕು. ಆ ಏಜೆನ್ಸಿಗಳಿಗೂ ಮನವಿ ಮಾಡೋದು, ದಯಮಾಡಿ ಇಲ್ಲದೆ ಇರೋದೆಲ್ಲ ನಿಮಗೆ ಕಮಿಷನ್ ಜಾಸ್ತಿ ಆಗುತ್ತೆ ಅನ್ನೋ ಆಸೆಗೋಸ್ಕರ ಗ್ರಾಹಕರ ಮೇಲೆ ಹೊಡೆತ ಹಾಕ್ಬೇಡಿ, ಬಾಯಿಗೆ ಬಂದಂಗೆ ಬೈಬೇಡಿ, ಹಿಂಸೆ ಕೊಡಬೇಡಿ. ಏನು ಅವ್ರೇನು ಯಾರು ಅಂತಾರೆ, ನಿಧಾನ ಕಟ್ಕೋತಾರೆ. ಕಟ್ಲಿಲ್ಲ ಕಾನೂನಿದೆ ರಿಕವರಿ ಮಾಡೋದಕ್ಕೆ. ಎಲ್ಲ ಎಲ್ಲ ಥರದಾದಂಥ ಅವಕಾಶಗಳಿದೆ. ಬ್ಯಾಂಕಿಗೆ ಸಾಲ ಕಟ್ಟಲಾಗದೆ ನುಸುಳಿಕೊಳ್ಳುವಂಥ ಪ್ರಯತ್ನ ಯಾವುದೇ ಕಾರಣಕ್ಕೂ ಮಾಡೋದಕ್ಕಾಗಲ್ಲ. ಬಟ್ ಅದಕ್ಕೊಂದು ಸಮಯಾವಕಾಶ ಬೇಕಾಗ್ತದೆ. ಸಮಯಾವಕಾಶವನ್ನು ಕೊಟ್ಟು ಸೀಸನ್ನು ಮಾಡ್ಕೊಳ್ಳಿ. ಆಮೇಲೆ ಹೋಮ್ ಲೋನ್ ವಿಚಾರದಲ್ಲೂ ಅಷ್ಟೇನೆ. ಮನೆ ಪಾಪ ಅವರು ಕಷ್ಟ ಬಿದ್ದು ಕಷ್ಟ ಬಿದ್ದು ಸೈಟ್ ತೊಗೊಂಡಿರ್ತಾರೆ. ಮೂವತ್ತು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿ ಸಾಲ ಹಾಕಿ ಮನೆಗಳನ್ನು ಕಟ್ಕೊಂಡಿರ್ತಾರೆ. ಒಂದು ಕಂತು ಎರಡು ಕಂತು ಕಟ್ಟಲಿಲ್ಲ ಅಂದ್ರೆ ಮನೆ ಮುಂದೆ ಹೋಗಿ ಜಗಳ ಮಾಡುವಂಥದ್ದು. ಪಾಪ ಅಲ್ಲಿ ಒಂದು ರೋಡಲ್ಲಿ ಯಾರೋ ಒಬ್ಬ ವ್ಯಕ್ತಿ ಒಂದು ರೋಡಲ್ಲಿ ಒಂದು ಮನೆ ಕಟ್ಕೊಂಡಿರ್ತಾನೆ ಅಂದರೆ ಅವ್ರಿಗೆ ಆದಂಥ ಗೌರವ ಇರುತ್ತೆ. ಅವ್ರು ಯಾವ ಲೆವೆಲಲ್ಲಿ ಇರ್ತಾರೋ, ಯಾವ ಕೆಲಸಗಳನ್ನು ಮಾಡ್ತಾ ಇರ್ತಾರೋ, ಸಮಾಜಕ್ಕೆ ಅವರಿಂದ ಕೊಡುಗೆ ಏನಿದೆ, ಅವನ್ನೆಲ್ಲ ಏನು ಯೋಚನೆ ಮಾಡಲ್ಲ ಇವರು. ಸೀದಾ ಒಂದು ನಾಲ್ಕು ಜನ ಹೋಗ್ಬಿಡ್ತಾರೆ, ఏంದು ದಂಧೆ. ಮನೆಗಳ ಮುಂದೆ ಬಾಗ್ಲನ್ನು ಹೊಂದ್ಕೊ ನಿಂತ್ಕೊಬಿಟ್ರೆ ನೀವು ಇ ಎಮ್ ಐ ಕಟ್ಟಗಂಟ ಮನೆ ಬಿಟ್ಟು ಹೋಗೋದೇ ಇಲ್ಲ. ಯಾರು ಇವರೆಲ್ಲ ಸೀಸರ್ಗಳು, ಏಜೆಂಟ್ ರಿಕವರಿಗಳೆಲ್ಲ ಯಾರು? ಮನೆ ಒಳಗಡೆ ಹೋಗಿ ಸೋಫಾ ಮೇಲೆ ಕೂತ್ಬಿಟ್ರೆ ಸೋಫಾ ಬಿಟ್ಟು ಎದ್ದೊಳೋದೇ ಇಲ್ಲ.
ಯಾರು ನಿಮ್ಮ ಮನೆ ಮುಂದೆ ಜಗಳ ಮಾಡ್ತಾರೆ, ಯಾರು ನಿಮಗೆ ಈ ರೀತಿ ಅವಾಚ್ಯ ಶಬ್ದಗಳಲ್ಲಿ ನಿಂದನೆ ಮಾಡ್ತಾರೆ, ನಿಮಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಇದ ಇದು ಮಾಡ್ತಾರೆ, ಇಮ್ಮಿಡಿಯೇಟ್ ಪೊಲೀಸವ್ರಿಗೆ ದೂರು ನೀಡಿ. ಇಮ್ಮಿಡಿಯೇಟ್ ಒದ್ದು ಎಳ್ಕೊಂಡೋಗಿ ಹತ್ತಿರದ ಸ್ಟೇಲಿ ಪೊಲೀಸ್ ಸ್ಟೇಷನ್ ಕೊಡಿ, ಪೊಲೀಸವರು ಕ್ರಮ ಜರುಗಿಸ್ತಾರೆ. ಆಮೇಲೆ ದಯಮಾಡಿ ಹೇಳುವಂಥದ್ದು, ಆ ಬ್ಯಾಂಕ್ಗಳಿಗೆ, ಎನ್ ಬಿ ಎಫ್ ಸಿ ಬ್ಯಾಂಕ್ಗಳು ಹೋಮ್ ಫೈನಾನ್ಸು ಮತ್ತು ವೆಹಿಕಲ್ ಫೈನಾನ್ಸ್ ಮಾಡ್ತಿರಲ್ಲ, ಒಂದು ಸ್ವಲ್ಪ ಕರುಣೆ ಮತ್ತು ಮಾನವೀಯತೆಯಿಂದ ಕೆಲಸ ಮಾಡಿ. ನಿಮ್ಮ ದುಡ್ಡು ಯಾವನು ತೊಗೊಂಡೋಗಿ ಹೋಗೋದಿಲ್ಲ. ಅದಕ್ಕೆ ಕಾಲಾವಕಾಶ ಇದೆ. ನಿಮ್ಮಲ್ಲಿ ಬ್ಯಾಂಕಿಂಗ್ ರೆಗ್ಯುಲೇಷನ್ ಆ್ಯಕ್ಟ್ ಇದೆ, ಆರ್ ಬಿ ಐ ನೋಟಿಫಿಕೇಷನ್ಗಳಿದೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಅಲ್ವಾ? ಮತ್ತು ಅದನ್ನು ಮೀರಿ ನೀವು ಯಾಕೆ ಈ ಥರ ಅಮಾನವೀಯವಾಗಿ ವರ್ತನೆ ಮಾಡ್ತೀರ ಗ್ರಾಹಕರ ಜೊತೆಗೆ? ದಯಮಾಡಿ ಇದನ್ನೆಲ್ಲ ನಿಲ್ಲಿಸಬೇಕು. ಆಮೇಲೆ ಮಾನ್ಯ ರಾಜ್ಯ ಸರ್ಕಾರ ಮತ್ತು ನಮ್ಮ ಪೊಲೀಸ್ ಕಮಿಷನರ್ ಆದಂಥವರು ವೆಹಿಕಲ್ನ ಸೀಸ್ ಮಾಡದ ಹಾಗೆ ಮತ್ತು ಮನೆಗಳನ್ನು ಅನಧಿಕೃತವಾಗಿ ಸೀಸ್ ಮಾಡದ ಹಾಗೆ ಕಾನೂನುಗಳನ್ನು ತರಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Thank you. ಬೆಂಗಳೂರಲ್ಲಿ ಸೈಟು ಮತ್ತು ಜಾಗವನ್ನು ಖಾಲಿ ಬಿಡಬೇಡಿ. ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಏನಾಗುತ್ತೆ, ಅನಧಿಕೃತ ಲೇಔಟ್ಗಳು ಜಾಸ್ತಿ ಆಗಿದೆ ಇವತ್ತು.
ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಏನಾಗುತ್ತೆ, ಅನಧಿಕೃತ ಲೇಔಟ್ಗಳು ಜಾಸ್ತಿ ಆಗಿದೆ.
ಒಂದಷ್ಟು ಜನ ಲ್ಯಾಂಡ್ ಲಾರ್ಡ್ ಇರ್ತಾರೆ, ಅವ್ರು ಯಾರೋ ಡೆವಲಪರ್ಸ್ಗೆ ಕೊಟ್ಬಿಟ್ಟಿರ್ತಾರೆ. ಡೆವಲಪ್ಮೆಂಟ್ ಮಾಡಿ ಪಂಚಾಯತಿ ಖಾತೆ ಮಾಡಿಸ್ಕೊಡ್ತೀನಿ, ಡಿ ಸಿ conversion ಆಗಿದೆ, ಬೈಯಪ್ಪ ಅಪ್ರೂವಲ್ ಆಗಿದೆ, ಇಲ್ಲ ಯಾವ್ದೋ ಯೋಜನಾ ಪ್ರಾಧಿಕಾರ ಇದಾಗಿದೆ.
ಡೆವಲಪ್ಮೆಂಟ್ ಅನ್ನ ಮಾಡಿ ಪಂಚಾಯತಿ ಖಾತೆ ಮಾಡಿಸ್ಕೊಡ್ತೀನಿ, ಡಿ ಸಿ ಕನ್ವರ್ಷನ್ ಆಗಿದೆ, ಬೈಯಪ್ಪ ಅಪ್ರೂವಲ್ ಆಗಿದೆ, ಇಲ್ಲ ಯಾವುದೋ ಒಂದು ಯೋಜನಾ.
ಬರೀ ಬೋಗಸ್ಗಳನ್ನ ಮಾಡಿ ಲೇಔಟ್ ಅಲ್ಲಿರೋ ಸೈಟ್ಗಳನ್ನೆಲ್ಲ ನಿಮಗೆ ಅನಧಿಕೃತವಾಗಿ ಮಾರಾಟ ಮಾಡಿಬಿಟ್ಟಿದ್ದಾರೆ.